ಹ್ಞೂ ಹ್ಞೂ
ಈಗ ನಾವಿಬ್ಬರು ಇರೋದ್ರಿಂದ ಐದೈದೇ ಕೆ ಜಿ ನಾವು ಮಾಡ್ತೀವಿ ನೋಡಿ.
ಹ್ಞೂ
ಇಲ್ಲಿ ಐದು ಕೆ ಜಿ ಹಾಕಿದ್ವಿ, ಆ ಕಡೆ ಐದು ಕೆ ಜಿ ಹಾಕಿದ್ವಿ, ಇಲ್ಲಿ ಖಾಲಿ ಆಗೋಷ್ಟೊತ್ತಿಗೆ ಅದು ಬರ್ತೈತೆ.
ಹ್ಞೂ ಹೌದೌದು.
ಹಿಂಗೆ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಬರೋದು ಮಾಲು.
ಕೊತ್ತಂಬರಿ, ಮೆಂತ್ಯ, ಸಬ್ಬಾಕ್ಷಿ, ಆಮೇಲೆ ಪಲ್ಕ.
ಹ್ಞೂ ಓಕೆ. ಪಲ್ಕ
ಹ್ಞೂ ಕಳೆ ತೆಗಿಲಿಲ್ಲ ಅಂದರೆ ಸೊಪ್ಪಿನಾಗೆ ಸೊಪ್ಪು ಕೇಳೋಕ್ಕೆ ಆಗೋದಿಲ್ಲ.
ಪೂರ್ತಿ ಅದೇ ಬೆಳೆದು ನಿಂತ್ಕೊಂಬತ್ತೆ.
ತೀರಾ ನಾವು ಬೆಳೆದವರಾಗಿ ಸ್ವಲ್ಪ ಸಣ್ಣ ಸೂಡು ತಗೊಂಡು ಹೋದರೆ ಅವ್ರಿಗೂ ತಗೊಳಕ್ಕೆ ಕಾಲು ಹಿಂದೆ ಮುಂದೆ ನೋಡ್ತಾರೆ, ಸೂಡು ಸಣ್ಣವು ಅಂತ.
ಹಾಂ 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 ಕಟ್ಟು ಸಣ್ಣಕ್ಕಿದಾವಂತ
ನೂರು ರೂಪಾಯಿ ಕೆ ಜಿ ತಂದಿದ್ವಿ. ಒಂದು ತಿಂಗಳು ಒಣಗಲೇಬೇಕು.
ಭೂಮಿ ಭೂಮಿ ಒಂದು ತಿಂಗಳು.
ಹ್ಞೂ, ಒಂದು ಹದಿನೈದು ಇಪ್ಪತ್ತು ದಿನ ಆದರೂ ಒಣಗಲೇಬೇಕು ಕನಿಷ್ಠ.
ಓಕೆ.
ನಮಗೆ ಅರ್ಜೆಂಟ್ ಇಡ್ಬೇಕಂದ್ರೆ ಒಂದು ಇಪ್ಪತ್ತು ದಿನ ಆದರೂ ಒಣಗಲೇಬೇಕು.
ಹ್ಞೂ ಹಾಕ್ತೀರ.
ಬೇರೆದು ಹಾಕ್ಬೇಕು. ಕೊತ್ತಂಬರಿ ಕೂಳಿ ಕೊತ್ತಂಬರಿ ಹಾಕಿದ್ರೆ ಚೆನ್ನಾಗಿ ಬರೋಲ್ಲ.
ಓಕೆ, ಯಾವ ಸೊಪ್ಪು ಇರುತ್ತೋ ಆ ಸೊಪ್ಪಿನ ಕುಳಿಗೆ ಹಾಕ್ಬಾರ್ದು.
ಹಾಂ, ಇವಾಗ ಹಾಕಿರೋ ಸೊಪ್ಪು ಇನ್ನೊಂದೇಟು ಹಾಕ್ಲೇಬಾರ್ದು, ಬೇರೆದು ಹಾಕ್ಬೇಕು.
ಅಣ್ಣರೇ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೊಲದಲ್ಲಿ ಇದು ಕೊತ್ತಂಬರಿ ಸೊಪ್ಪು ಹಾಕಿದ್ರಾ?
ಹಾಂ ಹಾಂ
ಕೊತ್ತಂಬರಿ ಸೊಪ್ಪು ಯಾವ ಥರ ಬೆಳಿತೀರ ಅಂತೇಳಿ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡ್ರಿ. ನಿಮ್ಮದು ಹೆಸರು ಊರು ಪರಿಚಯ ಮಾಡ್ಕೊಳ್ರಿ ಅಣ್ಣರೇ.
ನಮ್ಮದು ನಮ್ಮ ಹೆಸರು ಕೃಷ್ಣಪ್ಪ ಅಂತ, ಹೊಸಮಾಳಿಗೆ, ದ್ಯಾಮನಹಳ್ಳಿ ಪಂಚಾಯತಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಓಕೆ. ಹಾಂ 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 ಓಕೆ. ಹಾಂ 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 ಓಕೆ. ಯಜಮಾನ್ರೆ, ಇಲ್ಲಿ ನಿಮ್ದು ಎಷ್ಟು ಎಕರೆ ಜಮೀನು ಬರುತ್ತೆ?
ಎರಡು ಮುಕ್ಕಾಲು ಎಕರೆ ಐತೆ.
ಎರಡು ಮುಕ್ಕಾಲು ಎಕರೆ.
ಹಾಂ,
ಏನೇನು ಬೆಳೆಗಳನ್ನ ಬೆಳಿತೀರಾ ನೀವು ಇಲ್ಲಿ? ಮಳೆಗಾಲದಾಗ ಏನು ಬೆಳಿತೀರಾ, ಬೇಸಿಗೆಗೆ ಏನು ಬೆಳಿತೀರಾ, ನೀರಾವರಿಗೆ ಏನೇನು ಬೆಳಿತೀರಾ?
ನೀರಾವರಿಗೆ ನೀರುಳ್ಳಿ, ಮೆಕ್ಕೆಜೋಳ, ಮಳೆಗಾಲದಾಗ ಬೆಜ್ಲಿ ಮೆಕ್ಕೆಜೋಳ ಹಾಕ್ತೀವಿ.
ಹ್ಞೂ ಹಾಂ ಹಾಂ ಹಾಂ
ಏನೋ ಅಲ್ಪ ಸ್ವಲ್ಪ ಸೊಪ್ಪು ಹಾಕ್ಯಂತೀವಿ.
ಓಕೆ. ಹಾಂ ಓಕೆ. ಇಲ್ಲಿ ಇದು ನಿಮ್ಮ ಜಮೀನು ಒಂದೇ ಹತ್ರ ಇದೆಯಾ, ಬೇರೆ ಬೇರೆ ಕಡೆ ಇದೆಯಾ?
ಬೇರೆ ಬೇರೆ ನನ್ನ ಕಡೆ ಬೇರೆ ಕಡೆನೂ ಐತೆ.
ಇಲ್ಲಿ ಎಷ್ಟಿದೆ?
ಇಲ್ಲಿ ಎರಡು ಮುಕ್ಕಾಲು ಐತೆ.
ಇದು ಯಾವ ಥರ ಭೂಮಿ? ಕೆಂಪು ಭೂಮಿ, ಕಪ್ಪು ಭೂಮಿ, ಕಲ್ಲು ಮಿಶ್ರಿತ, ಮರಳು ಮಿಶ್ರಿತ, ಯಾವ ಥರ ಭೂಮಿ?
ಕಪ್ಪು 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 ಭೂಮಿ ಇದು. ಹಾಂ ಹಾಂ ಕಪ್ಪು ಭೂಮಿ.
ಓಕೆ, ಕಪ್ಪು ಭೂಮಿನಾ? ಓಕೆ. ಹೊಲದ್ದು ಫಲವತ್ತತೆ ಅಥವಾ ತಾಕತ್ತು ಅಂತೀವಿ, ಯಾವ ಥರ ಇರುತ್ತೆ ಇದು?
ತಾವು ಗೊಬ್ಬರ ಏನು ಮಾಡಿದಾಗ ತಾಕತ್ತು ಚೆನ್ನಾಗಿ ಬರ್ತೈತೆ. ಬ ಸುಮ್ಮನೆ ಹಾಕಿದರೆ ಅಂಥ ಇಳುವರಿ ತಾಕತ್ತು ಬರೋಲ್ಲ.
ಹ್ಞೂ ಹ್ಞೂ ಕಂಟಿನ್ಯೂ ಏನು ಮಾಡ್ದಂಗೆ ಸುಮ್ಮನೆ ಬೆಳೀತಿದ್ರೆ ಒಂದು ಎರಡು ಮೂರು ವರ್ಷ ಚೆನ್ನಾಗಿ ಬೆಳೆಯುತ್ತೆ, ಆಮೇಲೆ ಡೌನ್ ಆಗುತ್ತೆ.
ಹಾಂ, ಡೌನ್ ಆಗಿಬಿಡುತ್ತೆ.
ಹಾಂ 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 ಓಕೆ.
ಒಂದು ವರ್ಷನೇ ಚೆನ್ನಾಗಿದೆ, ಆಮೇಲೆ ಅದು ಕೊಟ್ಟಿಗೆ ಗೊಬ್ಬರ ಏರಿದರೆ ಮಾತ್ರ ಅದು ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಈ ಗೌರ್ಮೆಂಟ್ ಗೊಬ್ಬರದಾಗ ಏನಂದ್ರೆ ಅಷ್ಟು ಕಷ್ಟನೇ, ಮತ್ತು ಈ ಕೊಟ್ಟಿಗೆ ಗೊಬ್ಬರ ಸಿಗಲ್ಲ, ಹಿಂಗೆ ಅದನ್ನೇ ಉಪಯೋಗಿಸ್ಲೇಬೇಕು.
ಹಾಂ ಹಾಂ ಹೌದು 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 ಹೌದು. ಅಣ್ಣಾರೇ, ಇದು ಈಗ ಈ ಕೊತ್ತಂಬರಿ ಸೊಪ್ಪು ಯಾವಾಗ ಹಾಕಿದ್ದು, ಎಷ್ಟು ದಿವಸ ಆಯಿತು, ಎಷ್ಟು ದಿವಸ ಕಟಾವಿಗೆ ಬರುತ್ತೆ, ಎಷ್ಟು ದಿವಸ ಕೆಳಗೆ ಹಾಕಿದ್ರಿ?
ಈಗೊಂದು ತಿಂಗಳಾಯಿತು. ಹ್ಞೂ ಹ್ಞೂ ಇಪ್ಪತ್ತೈದು ಇಪ್ಪತ್ತಾರು ದಿನ ಆಯಿತು ಹಾಕಿ.
ತಿಂಗಳಾಯ್ತು ಹಾಕಿ? ಹಾಂ ಹಾಂ ಓಕೆ. ಹಾಂ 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 ಓಕೆ. ಇದು ಎಷ್ಟು ಒಂದು ಹತ್ತು ಗುಂಟೆಗೆ ಹಾಕಿದ್ರಾ?
ಹ್ಞೂ, ಒಂದು ಹತ್ತು ಗುಂಟೆ ಆಯಿತು. ಹತ್ತು ಕೆ ಜಿ ಬೀಜ ಹಾಕಿದ್ವಿ ಅಷ್ಟೇ, ಗುಂಟೆ ಲೆಕ್ಕ ಏನಿಲ್ಲ, ಒಂದು ಹತ್ತು ಕೆ ಜಿ ಹಾಕಿದ್ವಿ.
ಓಕೆ, ಹತ್ತು ಕೆ ಜಿ ಲೆಕ್ಕಕ್ಕೆ ನಿಮಗೆ ಗೋವಣಿ ಇರುತ್ತಲ್ಲ, ಆ ಲೆಕ್ಕಕ್ಕೆ ಹಾಕಿದ್ರಾ?
ಹಾಂ, ಲೆಕ್ಕಕ್ಕೆ ಹಾಕ್ಕೊಂಡಿದ್ವಿ.
ಓಕೆ. ಇದು ಅಣ್ಣ ಬೀಜ ಚೆಲ್ಲಿದ್ದ?
ಹ್ಞೂ, ಬೀಜ ಚೆಲ್ಲಿರೋದು ನಾವೇ ಚೆಲ್ಲಿದ್ವಿ.
ಯಾರು ಚೆಲ್ಲಿದ್ರು? ನೀವೇ ಚೆಲ್ಲಿದ್ರಾ?
ಹ್ಞೂ,
ಓಕೆ. ಇದು ದಪ್ಪ ಆಗೈತೆ ಅನ್ಸುತ್ತಾ, ತೆ ಅವಣೈತೆ ತೆಳ್ಳಗೈತೆ?
ಇಲ್ಲ ಅವಣಾಗೈತೆ ಅವಣಾಗೈತೆ.
ಕರೆಕ್ಟಾಗಿ ಹಿಂಗೆ ಇರ್ಬೇಕಾ?
ಹಾಂ ಹಾಂ, ಇದು ಏನೈತೆ ಅವನು, ಇದೇ ಅವನು.
ಈಗ ಏನೈತೆ ಇಷ್ಟು ಓಕೆ. ಹ್ಞೂ ಹ್ಞೂ ಓಕೆ. ಇದು ಬೀಜ ನಾಟಿ ಬೀಜನ ಹೈಬ್ರಿಡಾ?
ಹಾಂ ಹಾಂ, ಜವಾರಿ ನಾಟಿ ಬೀಜ ನೀವು
ಜವಾರಿ ನಾಟಿ ಬೀಜ. ಹಾಂ ಓಕೆ. ಅಣ್ಣ, ಇದು ಕೊತ್ತಂಬರಿ ಬೀಜ ಬೀಜ ನೋಡ್ತೀವಿ, ಕೆಲವು ಕಡೆ ದುಂಡಗಿರುತ್ತೆ, ಕೆಲವರು ಒಡೆದು ಕೊಡ್ತಾರೆ. ಅದು
ಒಡಕೆ ಒಡ ಒಡೆದಿದ್ದೇ ಚೆನ್ನಾಗಿ ಇದಕ್ಕೆ. ಹಾಂ, ಸೊಪ್ಪಿಗೆ ಮಾತ್ರ ಒಡೆದಿದ್ದೇ ಚೆನ್ನಾಗಿ,
ಒಡೆದಿದ್ದೇ ಚೆನ್ನಾಗೆ. ಹಾಂ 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 ಓಕೆ. ಅಣ್ಣ, ಈಗ ನಿಮ್ಮ ಸುತ್ತಮುತ್ತ ಇಲ್ಲೆಲ್ಲ ಸೊಪ್ಪು ಬೆಳಿತಾರಲ್ಲ, ಕೆಂಪನೆಲ್ಲ ಅದ್ರ ಎರೆಹೊಲ ಅಥವಾ ಕೆಂಪನೆಲ್ಲ ಯಾವ್ದ್ರ ಚೆನ್ನಾಗಿ ಬರುತ್ತೆ ಬೆಳೆ?
ಕೆಂಪದ್ರಾಗೆ ಚೆನ್ನಾಗಿ ಬರ್ತೈತೆ. ಬೇರೆ ಸೊಪ್ಪು ಇವೆಲ್ಲ ಈ ಕೊತ್ತಂಬರಿ ಇವು ಮೆಂತ್ಯ ಅದಾವಲ್ಲ, ಎರಿಯಾಗ ಚೆನ್ನಾಗಿ ಬರ್ತವೆ.
ಹ್ಞೂ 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 ಎರೆ ಚೆನ್ನಾಗಿ ಬರ್ತವೆ.
ಹಾಂ,
ಹಾಂ ಹಾಂ ಓಕೆ. ರೈನ್ ಪೈಪ್ ಹಾಕಿ ಬಿತ್ತುತ್ತಾರೆ, ಡ್ರಿಪ್ಪಲ್ಲಿ ಬಿತ್ತುತ್ತಾರೆ. ಸ್ವಲ್ಪ ನಿಮ್ಮ ಕಡೆ ಮಡಿನೂ ಜಾಸ್ತಿ ಮಾಡ್ತಾರೆ, ಮಡಿನೇ ಜಾಸ್ತಿ.
ನಮ್ಮ ಕಡೆ ಮಡಿನೇ ಜಾಸ್ತಿ. ಹ್ಞೂ ಹ್ಞೂ
ಓಕೆ ಅಣ್ಣ, ಇವಾಗ ಕೊತ್ತಂಬರಿ ಸೊಪ್ಪು ಈಗ ಹಾಕೊಂತ ಇದು ತೆಗಿತಾರಲ್ಲ, ಇದು ಅಷ್ಟಿಗೆ ಮುಗಿದ ಮೇಲೆ ಎಷ್ಟು ದಿವಸ ಒಣಗಾಕ್ ಬಿಡ್ಬೇಕು ಬೇಸಾಯ ಮಾಡಿ?
ಹ್ಞೂ ಒಂದು ತಿಂಗಳು ಒಣಗಲೇಬೇಕು.
ಭೂಮಿ ಭೂಮಿ ಒಂದು ತಿಂಗಳು.
ಹ್ಞೂ, ಒಂದು ಹದಿನೈದು ಇಪ್ಪತ್ತು ದಿನ ಆದರೂ ಒಣಗಲೇಬೇಕು ಕನಿಷ್ಠ.
ಓಕೆ.
ನಮಗೆ ಅರ್ಜೆಂಟ್ ಇಡ್ಬೇಕಂದ್ರೆ ಒಂದು ಇಪ್ಪತ್ತು ದಿನ ಆದರೂ ಒಣಗಲೇಬೇಕು.
ಹ್ಞೂ ಹಾಂ ಓಕೆ. ಅಣ್ಣ, ಈಗ ಕೊತ್ತಂಬ ಈ ಕೊತ್ತಂಬರಿ ಸೊಪ್ಪು ಹಾಕಿದ್ರಲ್ಲ, ಈ ಹೊಲಕ್ಕೆ ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕಂಗಿಲ್ವಾ ಅಥವಾ ಹಾಕಿದ್ರೆ ಬೇರೆ ಯಾವ ಸೊಪ್ಪು ಹಾಕ್ತೀರಾ?
ಬೇರೆದು ಹಾಕ್ಬೇಕು, ಕೊತ್ತಂಬರಿ ಕೂಳಿ ಕೊತ್ತಂಬರಿ ಹಾಕಿದ್ರೆ ಚೆನ್ನಾಗಿ ಬರೋಲ್ಲ.
ಓಕೆ, ಯಾವ ಸೊಪ್ಪು ಇರುತ್ತೋ ಆ ಸೊಪ್ಪಿನ ಕುಳಿಗೆ ಹಾಕ್ಬಾರ್ದು.
ಹಾಂ, ಇವಾಗ ಹಾಕಿರೋ ಸೊಪ್ಪು ಇನ್ನೊಂದೇಟು ಹಾಕ್ಲೇಬಾರ್ದು, ಬೇರೆದು ಹಾಕ್ಬೇಕು.
ಹ್ಞೂ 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 ಓಕೆ.
ಸಬ್ಬಾಕ್ಷಿ ಆಗಲಿ ಇಲ್ಲ ಮೆಂತ್ಯ ಆಗಲಿ ಹಾಕ್ಲೇಬೇಕು.
ಹಾಂ, ಚೆನ್ನಾಗಿ ಬರಲ್ಲ ಅಲ್ಲ, ಸಣ್ಣ ಪುಟ್ಟ ರೋಗಗಳು ಕಂಡಿದ್ರೆ ನೆಕ್ಸ್ಟ್ ಅದು ಫೇಲ್ ಆಗುತ್ತೆ ಬೆಳೆ.
ಅದೇ ಕೂಳಿಗೆ ಅದೇ ಹಾಕಿದ್ರೆ ಚೆನ್ನಾಗಿ ಬರೋಲ್ಲ. ಹಾಂ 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 ಫೇಲ್ ಆಗ್ತೈತೆ.
ಅಣ್ಣ, ಪಲಾ ಪಲಾಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಕಿರಿಕ್ ಸಾಲೆ, ಮೆಂತ್ಯ ಸೊಪ್ಪು, ನೀವು ಕ ಈ ಕೊತ್ತಂಬರಿ ಸೊಪ್ಪು ಯಾಕೆ ಹಾಕ್ಬೇಕಂತ ಅನ್ನಿಸ್ಕೊಂಡು ಅನ್ನಿಸ್ತಾ ನಿಮ್ಗೆ ಆ ಟೈಮಲ್ಲಿ, ಅಥವಾ ಕೊತ್ತಂಬರಿ ಸೊಪ್ಪು ಹಾಕಿದ ಕಾರಣ ಏನು?
ಕೊತ್ತಂಬರಿ ಸೊಪ್ಪು ನಾವು ಸುಮ್ಮನೆ ಸೊಪ್ಪು ಏನು ಇಲ್ಲಲ್ಲ, ದುಡಿಮೆ ಕೊ ಸೊಪ್ಪನಾದರೂ ಬೆಳೆಯೋಣ ಅಂತ ಹಾಕ್ಯಂದ್ವಿ.
ಹ್ಞೂ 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 ಓಕೆ. ಈಗ ಸೊಪ್ಪು ಪ್ರೆಸೆಂಟ್ ನಿನ್ನೆ ಮಾರ್ಕೆಟಿಗೆ ತಗೊಂಡೋಗಿದ್ರಣ್ಣ?
ಹಾಂ, ನಿನ್ನೆ ಹೋಗಿದ್ವಿ.
ನಿನ್ನೆ ಹೆಂಗಾಯ್ತು ಮಾರ್ಕೆಟ್ನಾಗೆ?
ನಿನ್ನೆ ಬರೀ ಎರಡು ರೂಪಾಯಿ, ಒಂದೂವರೆ, ಎರಡು.
ಓಕೆ ಅಣ್ಣ, ಸೊಪ್ಪು ರೇಟ ಇದು ಕೊತ್ತಂಬರಿ ಸೊಪ್ಪು ರೇಟ್ ಕಮ್ಮಿ ಆಗಲ್ಲ ಎಷ್ಟು ಎಷ್ಟು ದಿನ ಆಯ್ತು?
ಈಗ ಹಾಲು ಒಂದು ತಿಂಗಳಿದ್ದಾನೆ ಕಮ್ಮಿ ಆಗಿ ಹೋಗೈತೆ. ಹಾಂ,
ಓಕೆ, ನಿಮ್ಮ ಮನಸ್ಸಿಗೆ ಏನಕ್ಕಾಗಿರ್ಬೋದು ಅಂತ?
ನಮ್ಮ ಮನ್ಸಿಗೆ ಈ ಹಸಿ ಕಾಳು ಬರ್ತದವಲ್ಲ, ಅದರಿಂದ ಸೊಪ್ಪಿಗೆ ರೇಟ್ ಇಲ್ಲ ಅಂತ.
ಹ್ಞೂ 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 ಈಗ ಹಸಿದು ಅವರೆಕಾಳು ತೊಗರಿಕಾಳು ಬರ್ತಾವಲ್ಲ?
ಅವರೆಕಾಳು ತೊಗರಿ ಕಾಳು ಕಡಲೆಗೆ ಭಾಳ ಬರ್ತೈತಲ್ಲ, ಅದರಿಂದ ಸೊಪ್ಪು ರೇಟು.
ಹಾಂ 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 ಓಕೆ. ಓವರ್ ಆಲ್ ಅವರೆಕಾಳು ಸೀಸನು ಅವರೆಕಾಳು ತಿಂತಾರೆ, ಯಾಕಂದರೆ ಸೊಪ್ಪು ವರ್ಷ ಪೂರ್ತಿ ಸಿಗುತ್ತೆ.
ಹಾಂ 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 ಸಿಗುತ್ತೆ ಅಂತ ಹಿಂಗೆ.
ಈ ಥರ ಇದು ಇದೊಂದು ಇರ್ಬೋದು ಕಾರಣ ಅಂತ ನಿಮ್ಮ ಮನಸ್ಸಿಗೆ.
ಹಾಂ, ಇದೊಂದು. ಹ್ಞೂ,
ಹಾಂ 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 ಓಕೆ ಅಣ್ಣ, ಈಗ ಒಂದು ತಿಂಗಳಿಂದ ತುಂಬ ಕಮ್ಮಿ ಅಂದರೆ ಎಷ್ಟು ರೂಪಾಯಿ ಕೊಟ್ಟು ಬಂದಿದ್ದೀರ?
ಅಯ್ಯೋ, ಎಂಬತ್ತು ಎಂಬತ್ತು ರೂಪಾಯಿಗೆ ನೂರು ಶೂಟ್ ಕೊಟ್ಟು ಬಂದಿದ್ದೀವಿ.
ಎಂಬತ್ತು ರೂಪಾಯಿಗೆ ನೂರು ಶೀಟ್ ಕೊಟ್ಟು ಬಂದಿದ್ದೀರಾ?
ನೂರು ಶೂಟ್ ಕೊಟ್ಟು ಬಂದಿದ್ದೀವಿ.
ಹ್ಞೂ ಹ್ಞೂ ಎಂಬತ್ತು ಪೈಸೆ ಒಂದು ಬಿತ್ತು ಅಲ್ಲಿಗೆ ನಿಮಗೆ.
ಹಾಂ, ಒಂದು ಎಂಬತ್ತು ಪೈಸೆಗೆ ಒಂದು ಕೊಟ್ಟಿದ್ದೀವಿ.
ಹ್ಞೂ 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 ಓಕೆ ಓಕೆ.
ಆಮೇಲೆ ಈಗ ಏನು ರೂಪಾಯಿ ಆಗೈತೆ.
ಅಂದರೆ ನಿನ್ನೆ ಮಾರ್ಕೆಟ್ ಒಂದು ಸ್ವಲ್ಪ ಪರವಾಗಿಲ್ಲ ಹಳೆದು ಕೊಲಿಸ್ಕೊಂಡ್ರೆ.
ಹಾಂ, ಹಳೇದು ಕೊಳಿಸ್ಕೊಂಡ್ರೆ ಇವಾಗ ನಿನ್ನೆ ಮಾರ್ಕೆಟು ಒಂದು ಸ್ವಲ್ಪ ಮೇಲು,
ಹಾಂ, ಅದು ಎಂಬತ್ತು ಪೈಸೆ ಕೊಡೋದಕ್ಕೂ ನಿನ್ನೆ ಎರಡು ರೂಪಾಯಿ ಸಿಕ್ಕೈತೆ ಅಂದರೆ ಅದಕ್ಕೊಂದು ಎಷ್ಟೋ ಸಮಾಧಾನ ಇರೋದ್ರಲ್ಲಿ.
ಸ್ವಲ್ಪ ಮೇಲು. ಹಾಂ, ಸಮಾಧಾನ. ಎರಡು ರೂಪಾಯಿ ಆಯ್ತಲ್ಲ ಅಂತ ಒಂದು ಸಮಾಧಾನ.
ಹಾಂ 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 ಓಕೆ ಓಕೆ. ಅಣ್ಣ, ಈ ಸೊಪ್ಪು ಚೆನ್ನಾಗಿ ಬೆಳಿಬೇಕು ಅಂತಂತಂದರೆ ಭೂಮಿ ಸಿದ್ಧತೆ ಯಾವ ಥರ ಮಾಡ್ಕೊಂತಾರೆ? ಬೇಸಾಯ ಆಗಿರ್ಬೋದು, ತಳಕ್ಕೆ ಗೊಬ್ಬರ ಹಾಕೋದಾಗಿರ್ಬೋದು, ಮಡಿ ಮಾಡ್ಕೊ.
ಗೊಬ್ಬರ ಹಾಕಲೇಬೇಕು. ಬೇಸಾಯ ಮಾಡಿ ಗೊಬ್ಬರ ಹಾಕಿ ಈ ಮಡಿ ಮಾಡ್ಕೊಂಡು ಆ ಮಡಿ ಒಳಗೆ ಗೊಬ್ಬರ, ಗೌರ್ಮೆಂಟ್ ಗೊಬ್ಬರ ಹಾಕಿದ್ರೆ ಮಾತ್ರ ಸ್ವಲ್ಪ ಚೆನ್ನಾಗಿ ಬರ್ತೈತೆ.
ಹ್ಞೂ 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 ಹ್ಞೂ
ಸುಮ್ಮನೆ ನಾವು ಬರೋದ್ರಾಗ ಹಾಕಿ ಏನು ಮಾಡ್ಬೇಕಂದ್ರೆ ನಡೆಯಲ್ಲ.
ಹ್ಞೂ ನಡೆಯಲ್ಲ.
ಹಾಂ
ಹಾಂ ಓಕೆ ಅಣ್ಣ, ಇದು ಕಾಳು ಚೆಲ್ತಿರಲ್ಲ, ಈಗ ಚೆಲ್ಲಿ ಏನು ಕುಂಟೆ ಓಡಿಸ್ತೀರಾ ಯಾವ ಥರ?
ಹಾಂ ಕುಂಟೆ ಹೊಡೆಸ್ತೀವಿ ನಾವು ಎತ್ತಿನ ಬೇಸಾಯದಾಗೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ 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 ಇದು ಬೋದ್ ಯಾವ ಯಾವ ಯಾವ್ದ್ರಾಗ ಎಳ್ಕೊಂತೀರಾ?
ಚೆಲ್ಲಿದ ಮೇಲೆ ಈ ಮಡಿ ಒಳಗೆ ಕುಂಟೆ ಹೊಡೆದು ಆಮೇಲೆಲ್ಲ ಎಳ್ಕೊಂಡು ನೀರು ಬಿಡ್ತೀವಿ. ಅಲ್ಲೇ ಕುಂಟೆ ಕಬ್ಬಿಣದವ ಅದಾವಲ್ಲ, ಅದ್ರಾಗೆಲ್ಲ ಎಳ್ಕೊಂಡು, ಹಾಂ ಎಳ್ಕೊಂಡು ನೀರು ಬಿಡ್ತೀವಿ.
ಹಾಂ ಹಾಂ ಅದ್ರಾಗ ಎಳ್ಕೊಂತೀರಾ? ನೀವೇ ಎಳ್ಕೊಂತೀರಾ? ಹಾಂ ಓಕೆ ಅಣ್ಣ, ಬಿತ್ತಿ ಇದು ಬೀಜ ಚೆಲ್ಲಿ ಅದು ಕುಂಟೆ ಓಡಿಸ್ತೀರಲ್ಲ, ಅವತ್ತೇ ನೀರು ಬಿಡ್ಬೇಕಾ?
ಇಲ್ಲ, ಅವ್ರವ್ರ ಇಷ್ಟ, ನೀರು ಹೆಂಗೆ ಹೆಂಗೆ ಆಗುತ್ತೆ ಹಂಗೆ ಹಂಗೆ.
ಹಾಂ ಓಕೆ. ಎಷ್ಟು ದಿವಸದೊಳಗೆ ನೀರು ಬಿಡ್ಬೇಕು?
ಒಂದು ವಾರದೊಳಗೆ ಬಿಡ್ಬೇಕು.
ಹಾಂ ಓಕೆ. ನೀನು ಯಾವ ನೀರು ಕಟ್ತೀಯ ಅವತ್ತಿಂದ ಹುಟ್ಟಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ, ಅದು ಅವತ್ತಿನಿದ್ದ ಒಣನೆಲ ಆಯ್ತಂದ್ರೆ ನೀನು ಯಾವಾಗ ನೀರು ಕಟ್ತಿ ಅವತ್ತಿನಿದ್ದ.
ಓಕೆ. ಹ್ಞೂ ಹ್ಞೂ
ಸ್ವಲ್ಪ ಏನಾರ ಮಳೆ ಬಂತಂದ್ರೆ ಹಾಕಿದಾಗಲಿದ್ದನು ಟೈಮ್ ಅದು.
ಹಾಂ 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 ಓಕೆ ಅಣ್ಣ, ಇದು ಆಯಿತು. ನೀರು ಕಟ್ಟಿ ಆದಮೇಲೆ ಎಷ್ಟು ದಿವಸಕ್ಕೆ ಇಡೀ ಹೊಲ ಪೂರ್ತಿ ಚೆನ್ನಾಗಿ ಮೊಳಕೆ ಕಾಣಿಸುತ್ತೆ ಕ್ಲೀನಾಗಿ ಹುಟ್ಟಿರೋದು?
ಹನ್ನೆರಡು ಹದಿಮೂರು ಬೇಕು, ಹದಿಮೂರು ದಿನ ಬೇಕು, ಹದಿನೈದು ದಿನ.
ಹದಿನೈದು ದಿನ.
ಹದಿನೈದು ದಿನ ಆದರೆ ಎಲ್ಲ ಹೊಲೆಲ್ಲ ಹಚ್ಚಗಾಗ್ತೈತಿ.
ಹಾಂ ಹಾಂ ಎಲ್ಲ ನೀಟಾಗಿ ಕಾಣುತ್ತೆ.
ಹಾಂ, ನೀಟಾಗಿ ಕಾಣ್ತೈತಿ.
ಓಕೆ ಅಣ್ಣ, ಇದು ಇವತ್ತು ಕಟಾವು ಮಾಡ್ತಿದ್ದೀರಾ, ಇಲ್ಲೂ ಇತ್ತಾ ಸೊಪ್ಪು?
ಹಾಂ, ಅಲ್ಲಿ ಮೆಂತ್ಯ ಸೊಪ್ಪಿತ್ತು.
ಇಲ್ಲಿ ಮೆಂತ್ಯ ಸೊಪ್ಪು ಇತ್ತಾ?
ಹಾಂ,
ಹಾಂ ಸರಿ ಆಯಿತು. ಎಷ್ಟು ದಿವಸ ಆಯ್ತಣ್ಣ ಇವತ್ತಿಗೆ ಇದು ಕೊತ್ತಂಬರಿ ಸೊಪ್ಪು ಇವತ್ತಿಗೆ?
ಇವತ್ತಿನ ನಿನ್ನೆ ಇದ್ದು ಹಿಡಿದ್ದು ನಾವು ಹಾಕಿ ಹಾಕಿ ಒಂದು ತಿಂಗಳಾಗೈತೆ.
ಹಾಂ ಅಲ್ಲ ಆಯಿತು, ಇದು ಇದು ಹಾಂ ಹಾಕಿ ಕರೆಕ್ಟಾಗಿ ಮೂವತ್ತು ದಿವಸ ಹೆಚ್ಚು ಕಮ್ಮಿ ಬರುತ್ತೆ.
ಹಾಂ, ಮೂವತ್ತು ದಿನ. ಹಾಂ, ಮೂವತ್ತು ದಿನ.
ಹಾಂ ಓಕೆ ಅಣ್ಣ, ಈಗ ಅಲ್ಲಿಂದ ಅಲ್ಲಿವರೆಗೂ ಐತಲ್ಲ ಈಗ ಇದಷ್ಟು, ಇನ್ನು ಎಷ್ಟು ದಿವಸಕ್ಕೆ ಕೀಳ್ಬೇಕಂತ ಪ್ಲಾನ್ ಮಾಡ್ಕೊಂಡು ರೆಡಿ ಮಾಡ್ಕೊಂತೀರ ಇದೆಲ್ಲ?
ಹ್ಞೂ, ಇನ್ನು ಮೂರು ದಿನ ಕೀಳ್ಬೇಕಂತ ಮಾಡ್ತಾಯಿದ್ದೀವಿ.
ಇದಷ್ಟು ಕ್ಲೀನ್ ಮಾಡ್ಬೇಕು ಮೂರು ದಿವಸಕ್ಕೆ ಅಂತ.
ಹಾಂ, ಮೂರು ದಿನಕ್ಕೆ ಖಾಲಿ ಮಾಡ್ಬೇಕಂತ.
ಹಾಂ ಹಾಂ ಹಾಂ
ಸ್ವಲ್ಪ ನಾ ಇನ್ನೊಂದು ದಿನ ಹೆಚ್ಚಾಗ್ಬೋದು.
ಓಕೆ, ಇನ್ನೊಂದು ದಿವಸ ಎರಡು ದಿವಸ ಹೆಚ್ಚು ಕಮ್ಮಿ ಆಗ್ಬೋದು.
ಹಾಂ, ಹೆಚ್ಚು ಕಮ್ಮಿ ಒಂದು ದಿನ ಎರಡು ದಿನ ಹೆಚ್ಚು ಕಮ್ಮಿ ಆಗ್ತೈತೆ.
ಹಾಂ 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 ಓಕೆ ಅಣ್ಣ, ಎಷ್ಟು ಶೀಟ್ ಕೀಳ್ತೀರಾ ಈಗ ಇವತ್ತಿ?
ನಾವೊಂದು ಐನೂರು ಶೂಟ್ ಕೇಳ್ತೀವಿ ಇಬ್ಬರಿದ್ದ.
ಇಬ್ಬರಿಂದ ಐನೂರು ಶೀಟ್ ಕೀಳ್ತೀರಾ?
ಹಾಂ ಹಾಂ
ಓಕೆ, ಐನೂರು ಶೀಟ್ ಸಾಕಲ್ಲ ಡೈಲಿ?
ಸಾಕು ಸಾಕು, ನಮಗೆ ಸಾಕು ಅಷ್ಟಕ್ಕೆ ನಮಗೆ ಸರಿ ಹೋಗ್ತೈತೆ.
ಹಾಂ ಹಾಂ ಓಕೆ ಓಕೆ ಅಣ್ಣ, ಈಗ ಈ ಸೊಪ್ಪು ಕಿತ್ತಾದ್ಮೇಲೆ ಮತ್ತೆ ಸೊಪ್ಪನ್ನು ನೀವು ಮನೆ ತಗೊಂಡೋಗಿ ತೊಳೆಯೋದು ಹೆಂಗೆ, ಅದನ್ನು ಯಾವ ಥರ ಶಿವ್ಡ್ ಇಡ್ತೀರಾ, ಮಾರ್ಕೆಟಿಗೆ ಎಷ್ಟು ಗಂಟೆಗೆ ಹೋಗೋದು, ಅಲ್ಲಿ ಮಾರ್ಕೆಟ್ ಯಾವ ಥರ ನಡೀತೆ ಸ್ವಲ್ಪ ಮಾಹಿತಿ ಕೊಡಿರಿ.
ಇದು ಮ ತೊಳೆಯೋದು ಹಿಂಗೆಲ್ಲ ಕೆ ಜಾಸ್ತಿ ಕೆಸರಾದರೆ ಸೊಪ್ಪೆಲ್ಲ ತೊಳಿತೀವಿ.
ಹ್ಞೂ ಓಕೆ.
ಏನು ಸುಮಾರಾಗಿದ್ದರೆ ಬಡ್ಡೆ ಒಂದು ತೊಳೆದು ಹಿಂಗೆ ನಿಲ್ಲಿಸ್ತೀವಿ ಹಿಂಗೆ.
ಹಾಂ ಹಾಂ ಓಕೆ, ಡ್ರೈ ಇತ್ತು ಅಂತಂದರೆ ಏನು?
ಹಾಂ, ಡ್ರೈ ಇತ್ತಂದರೆ ಹಿಂಗೆ ಸ್ವಲ್ಪ ನೀರಕ್ಕೆ ಹಾಕಿ ಹಂಗೆ ನಿಲ್ಲಿಸ್ತೀವಿ.
ಹಾಂ ಹಾಂ ಓಕೆ, ಬೇರು ಕೆಳಗಿರಬೇಕು.
ಹಾಂ, ಬೇರೆ ಕೆಳಗೆ, ಇದು ಮೇಲೆ.
ಹಾಂ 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 ಓಕೆ ಓಕೆ ಓಕೆ, ಶೂಡ್ ಮೇಲಿರುತ್ತೆ, ಬೇರೆ ಕೆಳಗಿರುತ್ತೆ ಸೊಪ್ಪು.
ಹಾಂ, ಮಳೆಗಾಲದ ಹೊತ್ನಾಗಾದರೆ ಎಲ್ಲ ಆರಿ ಹಾಕಿ ಫ್ಯಾನ್ ಹಾಕ್ತೀವಿ.
ಹ್ಞೂ ಹಾಂ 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 ಹಾಂ
ಚೆನ್ನಾಗಿ ನೀರು ಹೋಗ್ಬೇಕದು, ಡ್ರೈ ಆಗಲೇಬೇಕಿಲ್ಲ ಅಂದರೆ ಸೊಪ್ಪೆಲ್ಲ ಅಳಸಲು ಬಂದಂಗೆ ಆಗ್ಬಿಡ್ತೈತಿ.
ಓಕೆ. ಹಾಂ ಹಾಂ ಓಕೆ ಆಯ್ತಣ್ಣ, ಸೊಪ್ಪು ಚೀಲದಾಗ ಹಾಕ್ಕೊಂಡು ಹೋಗ್ತೀರಾ, ಗಂಟು ಕಟ್ಕೊಂಡು ಹೋಗ್ತೀರಾ?
ಗಂಟು ಕಟ್ಕೊಂಡು ಹೋಗ್ತೀವಿ.
ಗಂಟು ಕಟ್ಟೋದಕ್ಕೆ ಕಾರಣ ಏನೋ? ಚೀಲದಾಗ ತುಂಬ್ಕೊಂಡು ಹೋಗ್ಬೋದಲ್ಲ?
ಚೀಲದಾಗ ತುಂಬ್ಕೊಂಡು ಹೋದರೆ ಅದು ಎಲ್ಲ ಒಂದ್ರ ಮೇಲೆ ಒಂದು ಎಲ್ಲ ಇಕ್ಕಿ ಅಪ್ಪಚ್ಚಿ ಆದಂಗೆ ಆಕತ್ತೆ.
ಹ್ಞೂ ಹ್ಞೂ
ಗಂಟಿನಾಗ ಹಿಂಗೆ ಇಟ್ಬಿಟ್ರೆ ಕ್ಲೀನಾಗಿ ಹಿಂಗೆಲ್ಲ ಜೋಡಿಸ್ಬಿಟ್ರೆ ಕ್ಲೀನಾಗಿರ್ತೈತೆ.
ಹ್ಞೂ ಹಾಂ ಹಾಂ ಹಾಂ
ಅಲ್ಲಿ ಹೋದಾಗ ಮಾರ್ಕೆಟ್ನಾಗ ಹಂಗೆ ಓಪನ್ನಾಗಿ ಇರ್ತೈತೆ.
ಓಕೆ, ಒಂದ್ರ ಮೇಲೆ ಒಂದು ಇಟ್ಟಿರ್ತೀರಲ್ಲ, ಶಿವ ಗಂಟಲ್ಲಿ ಕ್ಲೀನಾಗಿ ಕೂತ್ಕೊಂಡಿರುತ್ತೆ.
ಹಾಂ, ಕ್ಲೀನಾಗಿ ಕುಂತಿರ್ತೈತೆ.
ಹಾಂ ಹಾಂ ಹಾಂ
ಚೀಲದಾಗ ಅಂದ್ರೆ ಹಾಕಿ ಕಡಿಮೆ ಇರ್ತವ, ಈ ಸೊಪ್ಪೆಲ್ಲ ಒಂಥರ ಎಲ್ಲ ಎಲೆ ಎಲ್ಲ ಉದುರ್ದಂಗೆ ಆಗ್ತೈತೆ.
ಎಲೆಲ್ಲ ಉದ್ರದಂಗೆ ಆಗುತ್ತೆ, ಈಚಕ್ದಂಗೆ ಆಗುತ್ತೆ, ಅಲ್ಲಿ ಕ್ವಾಲಿಟಿ ಇಲ್ಲ ಅಂತೇಳಿ ರೇಟ್ ಡೌನ್ ಆಗುತ್ತೆ.
ಹಾಂ, ಇರಲ್ಲ, ಕಮ್ಮಿ ಆಗ್ಬಿಡ್ತೈತೆ. ಹಾಂ, ಅದರಿಂದ ಗಂಟು ಕಟ್ಕೊಂಡು ಹೋಗೋದು.
ಹಾಂ ಓಕೆ ಅಣ್ಣ, ಎಷ್ಟು ಗಂಟೆಗೆ ಊರು ಬಿಡ್ತೀರಾ? ಎಷ್ಟು ಗಂಟೆಗೆ ಮಾರ್ಕೆಟ್ನಾಗ ಇರಬೇಕು?
ನಾವು ರಾತ್ರಿ ಎರಡು ಗಂಟೆಗೆ ಬಿಡ್ತೀವಿ ಊರು.
ಓಕೆ, ಮಾರ್ಕೆಟಿಗೆ ಎಷ್ಟು ಗಂಟೆ ಒಳ್ಳೆ ಟೈಮು?
ಒಳ್ಳೆ ಟೈಮು ಮೂರು ಮೂರುವರೆ.
ಮೂರು ಮೂರುವರೆ.
ಹ್ಞೂ, ನಾವೆಲ್ಲ ಇಲ್ಲೆಲ್ಲರೂ ಹೋಗೋಷ್ಟೊತ್ತಿಗೆ ಮೂರು ಗಂಟೆ ಆದೇ ಆಗ್ತೈತೆ.
ಓಕೆ. ಹಾಂ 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 ಹಾಂ
ಒಂದೂವರೆ ಎರಡು ಗಂಟೆಗೆ ನಾವು ಇಲ್ಲಿ ಆಟೋ ಬರ್ತೈತೆ, ಇಲ್ಲಿ ಎಂಪನ್ ಮಾಳಿಗೆ ಅದು, ಅದ್ರಾಗ ಹೋಗ್ತೀವಿ.
ಹಾಂ ಓಕೆ. ಹಾಂ ಹಾಂ ಹಾಂ
ಅವ್ರು ಡೈಲಿ ಬಂದು ಕರ್ಕೊಂಡು ಹೋಗ್ತಾರೆ, ಬಿಟ್ಟು ಹೋಗ್ತಾರೆ.
ಓಕೆ. ಆಟೋ ಬಾಡಿಗೆ ಎಷ್ಟು ಅಣ್ಣ ಇಲ್ಲಿಗೆ?
ನೂರು ರೂಪಾಯಿ ಕೊಡ್ತೀವಿ,
ನೂರು ರೂಪಾಯಿ. ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ?
ಎಂಟು ಕಿಲೋಮೀಟ್ರು.
ಎಂಟು ಕಿಲೋಮೀಟ್ರು.
ಹ್ಞೂ
ಹಾಂ ಹಾಂ ಓಕೆ ಅಣ್ಣ, ಇದು ಅಲ್ಲಿ ನೀವು ಕುಂತು ಮಾರೋದ ಅಥವಾ ಬೇರೆ ಯಾರು ನಿಮ್ಮ ತಗೊಂಡು ಕಮಿಷನ್ ತಗೊಂಡು ಮಾರ್ತಾರಲ್ಲ ಆ ಥರ ಯಾವ ಥರ ಅಲ್ಲಿ
ಹಾಂ ಹಾಂ ಕಮಿಷನ್ ತಗೊಂಡು ಮಾರ್ತಾರಲ್ಲ ಅವರಿಗೆ ಬಿಡೋದು ನಾವು.
ಅವ್ರಿಗೆ ಬಿಡ್ತೀರಾ?
ಹಾಂ ಹಾಂ ಅವ್ರು ಅಂಗಡಿ ಮಾಡ್ಕೊಂಡಿರ್ತಾರಲ್ಲ ಅವ್ರಿಗೆ ಬಿಡ್ತೀವಿ.
ಹಾಂ ಓಕೆ. ಹಾಂ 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 ಓಕೆ ಅಣ್ಣ, ಸೊಪ್ಪು ಈಗ ನೀವು ಕೀಳ್ತೀರಾ, ನಾಳೆ ಮಾರ್ಕೆಟ್ಗೆ ಹೋಗೋದಿದು.
ಹಾಂ,
ಸೊಪ್ಪು ಕೀಳೋಕ್ಕೆ ಒಳ್ಳೆ ಟೈಮು ಬಾಡ್ದಂಗೆ ನೀಟಾಗಿರ್ಬೇಕಂದ್ರೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಕೀಳೋದು ಒಳ್ಳೆ ಟೈಮು?
ಎರಡು ಗಂಟೆ ಮೇಲೇ ಕೀಳ್ಬೇಕು.
ಎಷ್ಟು ಗಂಟೆ?
ಎರಡು ಗಂಟೆ ಮಧ್ಯಾಹ್ನ ಎರಡು ಗಂಟೆ ಮೇಲೆ ಕಿತ್ತರೆ ಬಾಳಲ್ಲ.
ಮಧ್ಯಾಹ್ನ ಎರಡು ಗಂಟೆ ಮೇಲೆ ಕೀಳಬೇಕು.
ಸ್ವಲ್ಪ ಬೆಳಗ್ಗೆ ಕಿತ್ತರೆ ಬಿಸಿಲು ಇಂಥ ಬಿಸಿಲಿದ್ದರೆ ಜಲ್ದಿ ಬಾಡ್ತೈತೆ, ಅವಾಗ ನೆಳಕ್ಕೆ ಹಾಕ್ಬೇಕು.
ಹಾಂ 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 ಓಕೆ ಓಕೆ ಅಣ್ಣ, ಇದು ಜನವರಿ ತಿಂಗಳು ಈ ಟೈಮಲ್ಲಿ ಇನ್ನೂ ಸ್ವಲ್ಪ ಬಿಸಿಲು ಕಮ್ಮಿ ಐತೆ, ಚಳಿಗಾಲ ಥರ ಐತೆ, ಹಂಗಾಗಿ ಎರಡು ಗಂಟೆ.
ಹ್ಞೂ, ಎರಡು ಗಂಟೆ.
ಬೇಸಿಗೆ ಕಾಲದಾಗ ಆದ್ರೆ ನಾಲ್ಕು ಗಂಟೆ ಮೇಲೆ ಕೀಳ್ಬೇಕು.
ಬೇಸಿಗೆ ಕಾಲದಾಗ ಆದರೆ ನಮ್ಮ ಕಡೆ ಸೊಪ್ಪೇ ಬರೋಲ್ಲ.
ಸೊಪ್ಪೆ ಬರೋಲ್ಲ.
ಹ್ಞೂ, ಅದು ಈ ಬಿಸಿಲಿಗೆ ನಮ್ಮ ನೆಲದಾಗ ಬರೋದೇ ಇಲ್ಲ.
ಹೌದೌದು. ಹ್ಞೂ ಹ್ಞೂ ಹೌದು ಅಣ್ಣ, ಸೊಪ್ಪು ಇದು ಕಟ್ಟು ಯಾವ ಥರ ಇರಬೇಕು? ಸೊಪ್ಪು ಬಗ್ಗೆ ಮಾತಾಡೋಂಗಿಲ್ಲ, ಕಟ್ಟುಗಳ ಬಗ್ಗೆ ಅಂದರೆ.
ಕಟ್ಗಳ ಬಗ್ಗೆ ಮಾತಾಡೋಂಗಿಲ್ಲ, ಸ್ವಲ್ಪ ದಪ್ಪ ಇದ್ದರೆ ಮಾತ್ರ ಚೆನ್ನಾಗಿ.
ಹಾಂ ಹಾಂ ಹಾಂ
ತೀರಾ ನಾವು ಬೆಳೆದರಾಗ ಸ್ವಲ್ಪ ಸಣ್ಣ ಶೂಡ್ ತಗೊಂಡು ಹೋದರೆ ಅವ್ರಿಗೂ ತಗೊಳಕ್ಕೆ ಕಾಲು ಹಿಂದೆ ಮುಂದೆ ನೋಡ್ತಾರೆ, ಶೂಡ್ ಸಣ್ಣವು ಅಂತ.
ಹಾಂ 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 ಕಟ್ಟು ಸಣ್ಣಕ್ಕಿದಾವಂತ. ಹಾಂ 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 ಅಲ್ಲ, ನೀವು ಯಾವತ್ತು ಸಣ್ಣ ಪಣ್ಣ ಅಂತ ಅದ್ರಾಗೇನು ಲೆಕ್ಕ ಹಾಕಲ್ಲ, ಮಾಮೂಲ ಕಟ್ಕೊಂಡು ಹೋಗ್ತೀರಲ್ಲ?
ಹಾಂ, ನಾವು ಯಾವಾಗಲೂ ಒಂದು ಸ್ವಲ್ಪ ಸೈಜೇ ಕಟ್ಟೋದು, ಯಾವಾಗಲೂ ಕಮ್ಮಿ ಕಟ್ಟೋದೇ ಇಲ್ಲ.
ಹಾಂ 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 ಸಣ್ಣ ಪಣ್ಣ ಅಂತ ಏನು ಕಟ್ಟೋದೇ ಇಲ್ಲ.
ಹಾಂ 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 ರೇಟ್ ಇರಲಿ ಡೌನ್ ಆಗಲಿ ಬಿಡಲಿ, ನಾವು ಒಂದೇ ಮಾಮೂಲು
ಹಾಂ ಓಕೆ. ಹಾಂ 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 ಓಕೆ.
ಸ್ವಲ್ಪ ದಪ್ಪನೇ ಕಟ್ಕೊಂಡು ಹೋಗ್ತೀವಿ ನಾವು.
ಹ್ಞೂ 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 ಅಣ್ಣ, ಈ ಕೊತ್ತಂಬರಿ ಸೊಪ್ಪು ಬೀಜ ಎಲ್ಲಿ ತಂದಿದ್ದೆ ಅಂತ ಹೇಳಿದರೆ?
ಬೊಮ್ಮನಹಳ್ಳಿ.
ಬೊಮ್ಮೆನಹಳ್ಳಿಗೆ.
ಹಾಂ,
ಓಕೆ, ಹೆಂಗೆ ತಗೊಂಡಿದ್ರಣ್ಣ ಬೀಜ ಕೆ ಜಿ?
ನೂರು ರೂಪಾಯಿ ಕೆ ಜಿ ತಂದಿದ್ವಿ.
ನೂರು ರೂಪಾಯಿ ಕೆ ಜಿ.
ಹಾಂ,
ಅಲ್ಲಿ ತಂದಮೇಲೆ ನೀವು ಹೊಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ?
ಇಲ್ಲ ಇಲ್ಲ, ಅವ್ರು ಹೊಡೆದ್ರೆ ತಂದಿರ್ತಾರೆ, ಅವನ್ನೇ ಕೊಡ್ತಾರೆ.
ಹಾಂ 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 ಓಕೆ ಅಣ್ಣ, ಈಗ ಈ ಸೊಪ್ಪು ಕೀಳ್ದಂಗಿದ್ರೆ ಇದರಲ್ಲೇ ಬೀಜ ಸಿಗುತ್ತಾ?
ಹ್ಞೂ, ಸಿಗುತ್ತೆ. ಅದನ್ನೆಲ್ಲ ಪಾಟ್ ಬೀಳ್ಬೇಕು, ಆಗಲ್ಲ ನಮ್ಮ ಕೈಲಿ.
ಅದೇ ಅದೇ ಅದೇ. ಹಾಂ, ಹಂಗಾಗಿ ನೀವು ಬರೀ ಸೊಪ್ಪಿಗಷ್ಟೇ ಬೆಳೆದಿರ ಸೊಪ್ಪು ಮಾರ್ತೀರ ಕಿತ್ತು?
ಹಂಗಾಗಿ ನಾವು ಇನ್ನೇನು. ಹಾಂ, ಸೊಪ್ಪು.
ಓಕೆ.
ಹ್ಞೂ,
ಈಗಿನ ದಿನಮಾನದಲ್ಲಿ ನಿಮಗೆ ರೈತರಿಗೆ ಮಿನಿಮಮ್ಮು ಲಾಸ್ ಆಗಬಾರ್ದು, ಇಷ್ಟು ರೂಪಾಯಿ ಸಿಗ್ಬೇಕಪ್ಪ ಅಂದರೆ ಎಷ್ಟು ರೂಪಾಯಿ ಸಿಕ್ಕರೆ ನಿಮಗೆ ಸಮಾಧಾನ ರೈತರಿಗೆ?
ನಮಗೆ ಐದು ರೂಪಾಯಿ ಸಿಕ್ಕರೆ ನಮಗೆ ಹೆಂಗೋ ನಾವು ಮಾಡಿದ್ದು ಉಳ್ಕೊಂತತೆ.
ಮಾಡಿದ್ದು. ಓಕೆ, ಐದು ರೂಪಾಯಿ ಸಿಕ್ಕರೆ.
ಹ್ಞೂ, ಐದು ರೂಪಾಯಿ ರೇಟ್ ಸಿಕ್ಕರೆ ನಾವು ಹೆಂಗೋ ಮ ನಾವು ಮಾಡ್ಕೊಳೋದಕ್ಕೆ ಉಳಿತತೆ.
ಹ್ಞೂ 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 ಹ್ಞೂ
ಇವು ರೂಪಾಯಿ ಎಂಬತ್ತು ಪೈಸೆ ಎಪ್ಪತ್ತು ಪೈಸೆ ಸಿಕ್ಕರೆ ನಮ್ಗೆ ಏನು ಉಳಿಯಲ್ಲ.
ಏನು ಉಳಿಯಲ್ಲ, ಇನ್ನು ನೀವು ಮಾಡಿದ ಕೂಲಿನೂ ಬರಲ್ಲ.
ಹ್ಞೂ, ಏನು ಬರೋದಿಲ್ಲ. ಹಾಕಿರೋ ಬೀಜ ಇದೆಲ್ಲ ಲೆಕ್ಕ ಹಾಕಿದರೆ ಆ ರೇಟಿಗೆ ಏನು ನಡೆಯಲ್ಲ.
ಹ್ಞೂ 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 ಹ್ಞೂ
ಮೂರಿಂದ ಐದು ರೂಪಾಯಿ ಒಳಗೆ ಸಿಕ್ಕರೆ ನಮಗೆ ನಡೀತೈತೆ.
ಹ್ಞೂ ಹ್ಞೂ ಹೌದೌದು.
ಹೆಂಗೋ ಒಂದು ಒಂದು ವಾತಾವರಣಕ್ಕೆ ಒಂದು ಲೆವೆಲ್ ನಡೀತೈತೆ.
ಹ್ಞೂ ಹ್ಞೂ ಹ್ಞೂ
ಈಗ ಹತ್ತು ಹನ್ನೆರಡು ಆಗ್ಬಿಟ್ರೆ ಮತ್ತೆ ಏನು ಮಾಡ್ತೀವಿ ಜನ ಕೊಳ್ಳೋರು ಅವರೂ.
ಹೌದು. ಓಕೆ, ನಿಮ್ಮ ಮನಸ್ಸಿಗೆ ಅಣ್ಣ ರೇಟು ಯಾವಾಗಿನಿಂದ ಜಾಸ್ತಿ ಆಗ್ಬೇಕು ಶುರುವಾಗುತ್ತೆ ಅನಿಸುತ್ತೆ?
ಅದು ಹಿಂಗೆ ಅಂತ ಹೇಳಕ್ಕೆ ಬರೋದಿಲ್ಲ.
ಹಾಂ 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 ಹಾಂ
ರೇಟ್ ಮಾತ್ರ ನಾಳೆ ಜಾಸ್ತಿ ಆಗ್ಬೋದು.
ಓಕೆ ಓಕೆ ಅಣ್ಣ, ಈ ದುರ್ಗಕ್ಕೆ ಸೊಪ್ಪು ಬರೀ ದುರ್ಗ ಡಿಸ್ಟಿಕ್ ಬೆಳೆದಿದ್ದು ಅಷ್ಟೇ ಬರುತ್ತಾ, ಹೊರಗಡೆಯಿಂದನೂ ಬರುತ್ತಾ?
ಅದೇ ಹೊರಗಡೆಯಿಂದನೂ ತರಿಸ್ತಾರೆ, ರೇಟ್ ಇದ್ದಾಗ ಆ ಟೈಮ್ನಾಗ ಬೇರೆ ಕಡೆನೂ ತರಿಸ್ತಾರೆ.
ರೇಟ್ ಇದ್ದಾಗ. ಹಾಂ ಹಾಂ ಹ್ಞೂ ಜಾಸ್ತಿ ಇಲ್ಲಿದೆ ಇಲ್ಲಿದೆ.
ಹ್ಞೂ ಜಾಸ್ತಿ ಇಲ್ಲೇ ನಮ್ಮ ಡಿಸ್ಟಿಕ್ ಒಳಗೆ ಮಸ್ತ್ ನಡೀತತೆ.
ಓಕೆ. ಹಾಂ ಹ್ಞೂ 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 ಅಣ್ಣ, ಮೆಕ್ಕೆಜೋಳ ಯಾರ್ದು?
ತರಿಸ್ತಾರೆ ಅವ್ರು ಬೇರೆ ಕಡೆ. ನಮ್ಮದೇ ಮೆಕ್ಕೆಜೋಳ.
ಮೆಕ್ಕೆಜೋಳ ಇದು ಬೇಸಿಗೆಗೆ ಹಾಕಿರೋದಾ?
ಹಾಂ
ಹಾಂ ಹಾಂ ಮೆಕ್ಕೆಜೋಳ ಚೆನ್ನಾಗಿರಂಗೈತೆ. ಓಕೆ ಅಣ್ಣ, ಇದು ಈಗ ನಿಮ್ಮದು ಈ ಹೊಲ್ದಲ್ಲಿ ಬೋರ್ ಎಷ್ಟಿದಾವಣ್ಣ?
ಹಾಂ ಒಂದೇ.
ಒಂದೇನಾ?
ಹಾಂ ಹಳೇದು ಆಲೆ.
ಎಷ್ಟು ಹಳೆ ಬೋರ ಹೊಸ ಬೋರ? ಹೌದಾ?
ಹ್ಞೂ
ಓಕೆ, ಇದು ಅಡಿಕೆ ಗಿಡ ಇಡ್ಬೋದಲ್ಲ ಅಣ್ಣ, ಯಾಕೆ ಇಟ್ಟಿಲ್ಲ?
ಇಡ್ಬೇಕು, ಇನ್ನೂ ಇಟ್ಟಿಲ್ಲ.
ಇಡೋ ಪ್ಲಾನ್ ಐತೆ ಅಡಿಕೆ ಗಿಡ.
ಹಾಂ ಹಾಂ ಇಡೋ ಪ್ಲ್ಯಾನ್ ಐತೆ.
ಹಾಂ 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 ಹಾಂ
ಅದೊಂದು ಮಳೆಗಾಲ ಕಮ್ಮಿ, ನೀರು ಹೋದ್ರೆ ಕಷ್ಟ ಅಂತ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.
ಏನಾದರೂ ಸುದ್ದಿ ಹೋಗಿಲ್ಲ. ಹಾಂ ಹಾಂ ಓಕೆ ಅಣ್ಣ, ಆಯಿತು. ಇವಾಗ ಈ ಕೆಲವರು ಸೊಪ್ಪನ್ನ ದಾರದಾಗ ಕಟ್ತಾರೆ, ಕೊತ್ತಂಬರಿ ಸೊಪ್ಪು ರಬ್ಬರ್ ಬ್ಯಾಂಡಲ್ಲಿ ಕಟ್ಟಿದ್ದೀನಿ. ದಾರಕ್ಕೂ ರಬ್ಬರ್ ಬ್ಯಾಂಡಿಗೂ ಯಾವ ಥರ ಚೆನ್ನಾಗಿ ಅನ್ಸುತ್ತೆ ಕೊತ್ತಂಬರಿ ಸೊಪ್ಪು ಇದು ರಬ್ಬರ್ ಬ್ಯಾಂಡಲ್ಲಿ ಕಟ್ಟೋದು?
ಈಗ ದಾರದಾಗ ಕಟ್ಟಿದ್ರೂ ಚೆನ್ನಾಗಿ, ಈ ದಾರ ಸಿಗದಕ್ಕೆ ನಾವೇನು ರಬ್ಬರ್ ಇಟ್ಕೊಂಬಿಡಿದ್ವಿ, ಜಲ್ದಿ ಸಾಕ್ತತೆ ಅಂತ.
ಹಾಂ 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 ರಬ್ಬರ್ ಬ್ಯಾಂಡಾದ್ರೆ ಬೇಗ ಆಗುತ್ತೆ, ಎರಡು ಸಾರಿ ಸುತ್ತ ಹಾಕಿದ್ರೆ ನಡಿ ಅನ್ನತ್ತೆ.
ಹಾಂ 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 ಆಗೋಗ್ತತೆ. ಅದು ದಾರ ಅಂದರೆ ಕಟ್ಟಲೇಬೇಕು ದಿಮ್ನಾಗ ಹಿಡಿದು.
ಹ್ಞೂ ಹ್ಞೂ ಈಗ ಅಣ್ಣ ಆಯ್ತು, ಈ ಸೊಪ್ಪು ಕಿತ್ತ ಮೇಲೆ ಇದಕ್ಕೆ ನೆಕ್ಸ್ಟ್ ಏನು ಹಾಕ್ಬೇಕು ಅಂತ ಪ್ಲಾನ್ ಐತೆ ಬೆಳೆ?
ತಿರ್ಗಿ ಒಂದು ತಿಂಗಳು ಬಿಟ್ಟು ಸೊಪ್ಪೆ ಹಾಕ್ಬೇಕಂತ.
ಹೌದಾ? ಹಾಂ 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 ಅಣ್ಣ, ವರ್ಷದಲ್ಲಿ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಂತ ಹೋದರೆ ಎಷ್ಟು ಸರಿ ಸೊಪ್ಪು ಬೆಳಿಬೋದು?
ಹ್ಞೂ ಹ್ಞೂ ನೆಲ ಒಣಗಿಸಿ ತಿಂಗ್ಳಿಗೆ ಒಂದೇಟು ಬೆಳೆದ್ರೂ ಒಂದು ಹತ್ತು ಹತ್ತು ತಿಂಗಳು ಬೆಳ್ಕೊಬೋದು.
ಓಕೆ, ಸ್ಟೆಪ್ ಬೈ ಸ್ಟೆಪ್ ಒಂದು ಸ್ವಲ್ಪ ಖಾಲಿ ಬಿಟ್ಕೊಂಬೋದು, ಒಂದು ಕಟಾವಿ ಬಂದಿರ್ಬೇಕು, ಒಂದು ಬಿತ್ತುತ್ತಿರ್ಬೇಕು, ಒಂದು ಕಟಾವಿ ಬಂದಿರಬೇಕು.
ಹಾಂ ಹಾಕೋದು ಹಂಗೆ. ಹಾಂ ಕಟಾವು ಮಾಡ್ತಿರ್ಬೇಕು, ಹಂಗಾದರೆ ಚೆನ್ನಾಗಿ.
ಹಾಂ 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 ಹಾಂ
ಈಗ ನಾವೆಲ್ಲ ಸ್ವಲ್ಪ ನೆಲ ಬಿಟ್ಕೊಂಡಿರ್ತೀವ, ಅದೆಲ್ಲ ಆಗೋ ತನಕ ಕಾಯ್ಬೇಕು, ಆಮೇಲೆ ಒಣಗಿದಾಗ ತಿರ್ಗಿ ಹಾಕ್ಬೇಕು ಹಿಂಗೆ.
ಹ್ಞೂ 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 ಅಣ್ಣ, ಈಗ ಈ ಸೊಪ್ಪು ಬಿತ್ತಿದ್ರಲ್ಲ, ಈ ಸೆಂಟ್ರ್ನಾಗೆ ಕಳೆ ಬಂದಿರುತ್ತಾ? ಕಳೆ ಎಲ್ಲ ಕೈ ಆಡ್ತೀರಾ?
ಹಾಂ ಹಾಂ ತೆಗಿಲೇಬೇಕು.
ಹಾಂ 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 ಹಾಂ
ಕಳೆ ತೆಗಿಲಿಲ್ಲ ಅಂದರೆ ಸೊಪ್ಪಿನಾಗೆ ಸೊಪ್ಪು ಕೀಳೋಕ್ಕೆ ಆಗೋದಿಲ್ಲ.
ಪೂರ್ತಿ ಅದೇ ಬೆಳೆದು ನಿಂತ್ಕೊಂಬತ್ತೆ. ಹ್ಞೂ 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 ಕಿತ್ತರೂ ಮತ್ತೆ ಅದನ್ನ ಹಾತ್ಕೊಂಡು ಕೂತ್ಕೋಬೇಕಾಗತ್ತೆ.
ಹಾಂ ಹಾಂ
ಹಾಂ ಹಾಂ ಓಕೆ.
ಕೀಳೋಕ್ಕೆ ಸಾಗೋದಿಲ್ಲ ಅದು ಬದುಕು ಕಳೆ ಇದ್ದರೆ.
ಹ್ಞೂ ಹ್ಞೂ ಅಣ್ಣ, ಈ ಕೊತ್ತಂಬರಿ ಸೊಪ್ಪು ಎಷ್ಟು ಎಷ್ಟು ರೂಪಾಯಿ ಕೊಟ್ಟಿದ್ರಿ ಯಾವಾಗತ್ತಾದರೂ?
ಕಳೆ ತೆಗಿಲೇಬೇಕು. ನಾವು ಐದು ಆರು ಏಳು ಎಂಟು ತನಕ ಮಾರಿದ್ವಿ.
ಹಾಂ ಹಾಂ ಎಂಟು ಎಂಟು ರೂಪಾಯಿವರೆಗೂ ಮಾರಿದ್ದೀರಾ
ಹಾಂ ಎಂಟು ರೂಪಾಯಿವರೆಗೂ ಮಾರಿದ್ವಿ ಈ ಈ ವರ್ಷದಾಗೆ.
ಈ ವರ್ಷದಲ್ಲಿ?
ಹಾಂ ಈ ವರ್ಷದಾಗ ಹಾಕಿರೋದು ಈ ವರ್ಷದಾಗ ಅಲ್ಲಿಗೇನೋ ಮಾರಿದ್ವಿ.
ಹಾಂ ಹಾಂ ಹ್ಞೂ ಹ್ಞೂ ಅಣ್ಣ, ನಿಮ್ಮ ನಿಮ್ಮೂರು ಈ ಸರೌಂಡಿಂಗು ನಿಮ್ಮ ಬೋರಲ್ಲಾಯಿತು, ನೀರು ಸಪ್ಪೆ ನೀರಾ ಸ್ವೀಟ್ ನೀರಾ ಯಾವ ಥರ ಇದೆ ನೀರು?
ಒಂಥರ ಒಗರು ನೀರು ನಮ್ಮವು.
ಒಗರು ನೀರು.
ಹ್ಞೂ ಒಗರು.
ಓಕೆ, ಇಲ್ಲೆಲ್ಲ ಅಂತರ್ಜಲ ಎಷ್ಟು ಅಡಿ ಅಣ್ಣ ಸ್ಟಾರ್ಟ್ ಆಗೋದು ನೀರು?
ಇವಾಗ ಮೊದಲು ಭಾಳ ಆಳ ಇತ್ತು, ಇವಾಗ ಮೇಲೆ ಅದಾವೆ, ಕೆರೆ ತುಂಬಿದಾವಲ್ಲ, ಈಗ ಒಂದು <coughs> ನಲವತ್ತೈವತ್ತು ಅಡಿಗೆ ನೀರು.
ಹಾಂ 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 ಇಲ್ಲಿ ಕೆರೆ ತುಂಬಿರೋದ್ರಿಂದ.
ಹ್ಞೂ, ಕೆರೆ ತುಂಬಿರೋದ್ರಿಂದ, ಗೋನೂರು ಕೆರೆ, ಜಮನಹಳ್ಳಿ ಕೆರೆ ತುಂಬಿರೋದ್ರಿಂದ ನೀರು ಮ್ಯಾಲೇನೇ ಐತಿ ಈಗ.
ಹಾಂ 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 ಓಕೆ, ಇಲ್ಲಿ ಮುಂದೋದ್ರೆ ಬರುತ್ತಲ್ಲ ನಾ ಕೆರೆ, ಅದು ಯಾವ ಊರು ಕೆರೆ?
ಜಮನಹಳ್ಳಿ ಕೆರೆ ಅಂತ ಅದು.
ದ್ಯಾಮನಹಳ್ಳಿ ಕೆರೆ.
ಹಾಂ
ಹಾಂ ಹಾಂ, ದೊಡ್ಡದಲ್ಲ ಕೆರೆ ಅದು?
ಹಾಂ, ದೊಡ್ಡದು.
ಈ ಸರೌಂಡಿಂಗಲ್ಲಿ ಸ್ವಲ್ಪ ಅದೇ ದೊಡ್ಡದು ಅನ್ಸುತ್ತೆ.
ಹಾಂ, ಅದೇ ದೊಡ್ಡದು.
ಅಣ್ಣ, ನೀವು ಎಜುಕೇಷನ್ ಎಲ್ಲ ಏನು ಓದಿದ್ರಾ?
ನಾವು ಆರನೇ ಕ್ಲಾಸು.
ಹಾಂ ಹಾಂ ಓಕೆ. ಯಾಕೆ ಬಿಟ್ರಿ ಅಣ್ಣ ಆರನೇ ಕ್ಲಾಸ್ಗೆ ಮುಂದಕ್ಕೆ ಹೋಗಲಿಲ್ಲ?
ಆವಾಗಲೇ ಆಲೇ ಹುಡುಗರ ಆಟ ಕೈ ಬಿಟ್ಬಿಟ್ವಿ.
ಹಾಂ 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 ದಂಟಿನ ಸೊಪ್ಪು.
ಹಾಂ, ದಂಟಿನ ಸೊಪ್ಪು, ಕೊಯ್ಯರಿವೆ ಅಂತೆ.
ಹಾಂ ಹಾಂ ಹಾಂ
ಆಮೇಲೆ ಇನ್ನು ನಾನಾ ನಮೂನೆ ಸೊಪ್ಪು ಬೊಮ್ಮನಹಳ್ಳಿಯಾಗ ಬೆಳೀತಾರೆ. ಕಿರಿಕ್ ಸಾಲೆ,
ಓಕೆ ಓಕೆ. ಹಾಂ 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 ಅಣ್ಣ ಓಕೆ, ಇದು ಸೊಪ್ಪು ಎಷ್ಟು ಲಿಮಿಟಲ್ಲಿ ಹಾಕ್ಕೋಬೇಕು ಈಗ?
ಪಲಕ್ಕು.
ಏನಪ್ಪ ಅಂದರೆ ಈಗ ನೋಡ್ರಿ, ಈಗ ರೇಟ್ ಇಲ್ಲ ಪ್ರೆಸೆಂಟು. ಈಗ ನಿಮ್ಮ ನೀವು ಕಿತ್ತಿದ್ದಕ್ಕೆ ಆದಾಯ ಬರ್ತಿಲ್ಲ ಇವಾಗ ಪ್ರೆಸೆಂಟ್ ಇವತ್ತಿನ ಸಿಚುವೇಶನ್ನಾಗೆ.
ಹ್ಞೂ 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 ಹ್ಞೂ
ತುಂಬ ಹೊಲ ತುಂಬ ಹಾಕ್ಕೊಂಡು ಒಂದೇ ಸರಿ ಕಿತ್ತು ಮಾರ್ಕೆಟ್ಗೆ ಹಾಕ್ಕೊಂಡು ಹೋದ್ರೆ ಅವತ್ತು ರೇಟ್ ಸಿಗಲ್ಲ. ಸೊ ಹಂಗಾಗಿ ಎಷ್ಟು ಲಿಮಿಟಲ್ಲಿ ಹಾಕ್ಕೋಬೇಕು ಮನೆಯವರೇ ಕೆಲಸ ಮಾಡೋಂಗೆ ಅಂತ ನಿಮ್ಮ ಅನಿಸಿಕೆ?
ಮನೇಲೇ ಕೆಲಸ ಮಾಡಂಗಂದರೆ ಅವ್ರ ಮನೆ ಒಳಗೆ ಎಷ್ಟು ಜನ ಇರ್ತಾರೋ ಅದ್ರ ಮೇಲೆ ಡಿಪೆಂಡು.
ಹ್ಞೂ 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 ಹ್ಞೂ
ಈಗ ಒಂದು ನಾಲ್ಕು ಜನ ಇದ್ದಾರೆ ಅಂದರೆ ಹತ್ತತ್ತು ಕೆ ಜಿನೇ ಮಾಡ್ಕೊಂಡ್ರೆ ಮೇಂಟೈನ್ ಆಗ್ತತೆ.
ಹ್ಞೂ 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 ಹ್ಞೂ
ಈಗ ನಾವು ಇಬ್ಬರು ಇರೋದ್ರಿಂದ ಐದೈದೇ ಕೆ ಜಿ ನಾವು ಮಾಡ್ತೀವಿ ನೋಡಿ.
ಹ್ಞೂ
ಇಲ್ಲಿ ಐದು ಕೆ ಜಿ ಹಾಕಿದ್ವಿ, ಆ ಕಡೆ ಐದು ಕೆ ಜಿ ಹಾಕಿದ್ವಿ, ಇಲ್ಲಿ ಖಾಲಿ ಆಗೋಷ್ಟೊತ್ತಿಗೆ ಅದು ಬರ್ತತೆ.
ಹ್ಞೂ ಹೌದು ಹೌದು.
ಹಿಂಗೆ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಜನ ಇದ್ದು ಮಾಡೋರಿದ್ದರೆ ಒಂದು ಹತ್ತು ಕೆ ಜಿ ತನಕ ಲಿಮಿಟ್ ಮಾಡ್ಬೋದು.
ಹ್ಞೂ ಓಕೆ, ಅವ್ರು ಮನ್ಯಾಗ ಎಷ್ಟು ಜನ ಮಾಡಿದ್ರೆ ಅದ್ರ ಲಿಮಿಟ್ ನೋಡಿ ಹಾಕ್ಯಂಡ್ರೆ ಒಳ್ಳೆಯದು.
ಹಾಂ, ಅದ್ರ ಮೇಲೆ ಡಿಪೆಂಡು. ಹಾಂ ಹಾಂ
ಹ್ಞೂ ಸರಿ ಸರಿ. ಅಣ್ಣ, ಹಾಕ್ದಾಗ್ಲಿಂದ ಇಲ್ಲಿಗೆ ಎಷ್ಟು ಸರಿ ನೀರು ಕೊಟ್ಟಿದ್ದೀರಾ ಇದಕ್ಕೆ?
ಇವಾಗ ಬಿಸಿಲಿರೋದ್ರಿಂದ ಒಂದು ಐದು ತಡ ಕೊಟ್ಟಿದ್ವಿ.
ಐದು ಸಲ.
ಐದು ಸಲ.
ಓಕೆ, ಒಂದು ಮೂವತ್ತು ದಿವಸ ಅಂದರೆ ನಾಲ್ಕರಿಂದ ಐದು ದಿವ್ಸಕ್ಕೆ ಒಂದು ಸರಿ ಅಂತ ಅನ್ಕೊಂಬನ, ವಾರಕ್ಕೊಂದೇಟು.
ಹ್ಞೂ, ವಾರಕ್ಕೊಂದು ಎಟ್ಟು. ಹಾಂ
ಹಾಂ ಹಾಂ ಹಾಂ ನೀರೆಲ್ಲ ಆಯ ನೀರು ಹಾಯ್ಸೋದು.
ಹಾಂ, ಆಯ ನೀರೇನೆ ಮಡಿ ಮಾಡ್ಕೊಂಡಿದ್ವಲ್ಲ ಮಡಿಯಾಗೆ.
ಹಾಂ, ಮಡಿ ಮಾಡ್ಕೊಂಡಿದ್ರೆ ಮಡಿಯಾಗ ಹಾಯಿಸ್ತೀರ. ಹ್ಞೂ ಹ್ಞೂ ಓಕೆ. ಇದಕ್ಕೆ ಸೊಪ್ಪಿಗೆ ಆಯ ನೀರೇ ಬೆಸ್ಟ್ ಅಲ್ಲ ಡ್ರಿಪ್ ಗಿಪ್ಪಕ್ಕಿನ?
ಡ್ರಿಪ್ಗಿನ ಇದೆ ಚೆನ್ನಾಗಿ.
ಇದೇ ಚೆನ್ನಾಗೆ.
ಹ್ಞೂ,
ಹ್ಞೂ ಹ್ಞೂ
ಡ್ರಿಪ್ ಅಂದರೆ ಜಾಸ್ತಿ ಒಂದೇ ತಗ ನೀರು ಕುಡಿಯೋದು, ಇದಾದ್ರೆ ಉಳ್ಳಿ ಹೋಗ್ಬಿಡ್ತದೆ ಜಲ್ದಿ.
ಹಾಂ ಓಕೆ. ಆಮೇಲೆ ಸಂತೃಪ್ತಿ ನೆನೆಯುತ್ತೆ ಚೆನ್ನಾಗೆ.
ಹಾಂ, ಅದು ಜಾಸ್ತಿ ನಮ್ಮದು ಹಿಂಗೆ ಇಬ್ಬನಿ ಇದೆಲ್ಲ ಬಿದ್ದಾಗ ಶೀತ ಜಾಸ್ತಿ ಆಗುತ್ತೆ ಡ್ರಿಪ್ಪು.
ಓಕೆ. ಹ್ಞೂ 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 ಅಣ್ಣ, ಈಗ ಸೊಪ್ಪು ಕೇಳ್ತಾ ಇದ್ರಲ್ಲ, ಬೇರು ಬೇರೆ ನರ್ಕಮಲ್ಲ ನೆಲ ಮಿದುವಾಗೈತಲ್ಲ?
ಹಾಂ, ನೆಲ ಮೆದುವಾಗೈತೆ. ಬೇರೆ ಒಂದೊಂದು ದಿಮ್ನಾಗಿರೋ ಕಟ್ಟಾಗ್ತವೆ, ಒಂದೊಂದು ಮೆದು ಇರೋ ಬಂದ್ಬಿಡ್ತವೆ.
ಹ್ಞೂ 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 ಈಗ ಹೊಲ್ದ ಕಣ ಎಷ್ಟು ಗಂಟೆಗೆ ಬಂದಿರಿ ನೀವು ಕೀಳಕ್ಕೆ?
ನಾವು ಅಲ್ಲಿ ಎರಡೂವರೆಗೆ ಬಂದ್ವಿ.
ಎರಡೂವರೆಗೆ ಬಂದಿದ್ರಾ? ಎಷ್ಟು ಕಟ್ಟಾಗಿದಾವ ವಲಯ?
ಹಾಂ, ಎರಡೂವರೆ ಒಂದು ಇನ್ನೂರು ಆಗಿರ್ಬೇಕು.
ಇನ್ನೂರು ಆಗಿದಾವ?
ಹ್ಞೂ
ಹ್ಞೂ ಈ ಸಾಯಂಕಾಲ ಕತ್ಲಾಗೋದಷ್ಟೊತ್ತಿಗೆ ಆಗ್ತಾವಲ್ಲ?
ಹಾಂ, ಕತ್ಲಾಗೋಷ್ಟೊತ್ತಿಗೆ ಐನೂರು ಮಾಡ್ತೀವಿ.
ಐನೂರು ಮಾಡ್ತೀರಾ?
ಹಾಂ, ಈಗ ನಾವು ಐದೂವರೆ ಆರಕ್ಕೆ ಐನೂರು ಮಾಡಿಬಿಡ್ತೀವಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಆಗುತ್ತಲ್ಲ?
ಹಾಂ
ಹ್ಞೂ ಅಣ್ಣಾರು, ಇಷ್ಟೊತ್ತು ನಮಗೆ ಕೊತ್ತಂಬರಿ ಸೊಪ್ಪು ಯಾವ ರೀತಿ ಬೆಳಿತೀರಿ ಅಂತ ಹೇಳಿ ಮಾಹಿತಿ ಕೊಟ್ಟಿದ್ದೀರ. ಈಗ ಪ್ರೆಸೆಂಟ್ ಸೊಪ್ಪು ರೇಟು ತುಂಬ ಕಮ್ಮಿ ಇದೆ, ರೈತರಿಗೆ ಸಿಗ್ತಿರೋದೇ ಪ್ರೆಸೆಂಟ್ ನಿನ್ನೆ ರೇಟ್ ಎರಡು ರೂಪಾಯಿ, ಹಿಂದೆ ಅದಕ್ಕಿಂತ ಕಮ್ಮಿ ಇತ್ತು ಅಂತ ಹೇಳಿದರೆ.
ಹಾಂ ಹಾಂ ಕಮ್ಮಿ ಕಮ್ಮಿ.
ಆಮೇಲೆ ಸೊಪ್ಪು ಯಾವ ರೀತಿ ಬೆಳಿತೀರಿ, ಇದರಲ್ಲೆಲ್ಲ ಯಾ ಏರುಪೇರು ಇರುತ್ತೆ, ಅದ್ರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ರ. ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ಅಣ್ಣಾರೇ. ನಮಸ್ಕಾರ ಅಣ್ಣಾರೇ.
ನಮಸ್ಕಾರ.